Hello friends, welcome back to my YouTube channel. ಎಲ್ಲರಿಗೂ ನಮಸ್ಕಾರ. ಒತ್ತು ಶಾವಿಗೆ ಒತ್ತು ಶಾವಿಗೆಗೆ ಒಳ್ಳೆ ಕಾಂಬಿನೇಷನ್ ಕಾಯಿ ಹಾಲು. ನಮ್ಮ ಮನೇಲಿ ಇವತ್ತು ಒತ್ತು ಶಾವಿಗೆ ಮಾಡ್ತಾಯಿದ್ವಿ. ಅದರ ಜೊತೆಗೇ ಕಾಯಿ ಹಾಲು ಪಾಯಸನ ಮಾಡ್ತಾಯಿದ್ವಿ. ಅದಕ್ಕೆ ಅದನ್ನು ಹೇಗೆ ಮಾಡೋದು ಬನ್ನಿ ನೋಡೋಣ. ಮೊದಲು ಇಲ್ಲಿಗೆ ಒಂದು ಎರಡು ಮೂರು ಅಚ್ಚಷ್ಟು ಬೆಲ್ಲನ ತೊಗೊಂಡಿದ್ದೀವಿ, ಹಚ್ಚಿ ಬೆಲ್ಲನ ತೊಗೊಂಡಿದ್ದೀವಿ. ಅದನ್ನು ನೀರಲ್ಲಿ ಹಾಕಿ ಸ್ವಲ್ಪ ಕುದಿಸಿ ಅದನ್ನು ಕರಗಿಸ್ಕೋಬೇಕು. ಕರಗಿಸ್ಕೊಂಡ ನಂತರ ಅದನ್ನು ಈ ಥರ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೋಬೇಕು, ಸೋಸ್ಕೋಬೇಕು. ನೋಡಿ ಎಷ್ಟು ಕಲ್ಲು ಬಂದಿದೆ ಅಂತ. ಇಷ್ಟೊಂದು ಕಲ್ಲಿದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಒಳ್ಳೆಯದಾಯಿತು ಸೋಸಿದ್ದು. ಕೆಲವೊಬ್ರು ಹಾಗೆ ಹಾಕ್ಬಿಡ್ತಾರೆ, ತಿಂದ್ರೆಲ್ಲ ಕಲ್ಲು ಕಲ್ಲು ಥರ ಇರುತ್ತೆ. ಇದನ್ನೇನು ಪಾಕದ ಥರ ಏನು ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕರಗಿಸ್ಕೊಂಡ್ರೆ ಸಾಕು. ಇದಕ್ಕೆ ಬೇಕಾದಂಥ ಕಾಯಿನ ರುಬ್ಕೊಳ್ಳೋಣ. ಕಾಯಿ ಕಾಯಿ ರುಬ್ಕೊಳ್ಳಿಕ್ಕೆ ಮೇಯ್ನ್ ಕಾಯಿ ಮತ್ತು ಗಸಗಸೆ. ಹಾಗೆ ಇಲ್ಲಿ ನಾನು ಅಕ್ಕಿ ಹಿಟ್ಟನ್ನು ನೆನೆಸಿಟ್ಕೊಂಡಿದ್ವಿ, ಅದನ್ನೇ ನೆನೆಸಿರೋದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನ ನೆನೆ ಹಾಕಿ ಕೂಡ ಇದಕ್ಕೆ ಅಕ್ಕಿನೇ ಹಾಕ್ಕೊಂಡು ರುಬ್ಕೋಬಹುದು. ಇಷ್ಟನ್ನು ಹಾಕಿ ಫೈನ್ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಫೈನ್ ಪೇಸ್ಟ್ ಮಾಡ್ಕೊಂಡ ನಂತರ ಈ ಕುದಿಸ್ಕೊಂಡಿರ್ತೀವಲ್ಲ ಬೆಲ್ಲದ ನೀರು, ಅದಕ್ಕೆ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಹಂಗೆ ತಿರುಗಿಸ್ತಾ ತಿರುಗಿಸ್ತಾನೆ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಳ್ತಾ ಇದ್ದಂಗೆ ಅದು ಗಟ್ಟಿ ಆಗ್ತಾ ಬರುತ್ತೆ. ಗಟ್ಟಿ ಆಗ್ತಿದ್ದಂಗೆ ನಿಮಗೆ ಎಷ್ಟು ತಿಕ್ನೆಸ್ಸಲ್ಲಿ ಪಾಯಸ ಬೇಕು ಅಂತ ನೋಡಿಕೊಂಡು ಅದಕ್ಕೆ ನೀವು ನೀರನ್ನ ಹಾಕೋಬೋದು. ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ತಿರುಗಿಸ್ತಾನೆ ಇರಬೇಕು, ಯಾಕಂದರೆ ಅದು ಗಂಟಾಗ್ಬಿಡುತ್ತೆ ಹಂಗೆ ಬಿಟ್ರೇ. ಅದಕ್ಕೆ ತಿರುಗಿಸ್ತಾನೆ ಇರಬೇಕಾಗುತ್ತೆ. ನಂತರ ಇದಕ್ಕೆ ನಾನು ಒಂದು ನಾಲ್ಕು ಏಲಕ್ಕಿ ಪುಡಿನ ಏಲಕ್ಕಿನ ಜಜ್ಜಿಬಿಟ್ಟು ಪೌಡರ್ ಮಾಡಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ರೆ ಅದರ ಸ್ಮೆಲ್ಲು ಸಕ್ಕತ್ತಾಗಿರುತ್ತೆ. ಒತ್ತು ಶಾವಿಗೆನ ಆ್ಯಕ್ಚುಲಿ ತುಂಬ ರೇರ್ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಕಾಯಿ ಹಾಲು ಜೊತೆ ಅಂತೂ ಸಕ್ಕತ್ತಾಗಿರುತ್ತೆ ತಿನ್ನೋಕ್ಕೆ. ಕೆಲವೊಬ್ಬರಿಗೆ ಇದು ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ. ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ ಆಗುತ್ತೆ. ಅದರಲ್ಲಿ ನನ್ನ ತಮ್ಮನಿಗೆ ಇದು ತುಂಬಾ ಫೇವ್ರೇಟ್ ಅಂತ ಹೇಳ್ಬೋದು. ನಂತರ ಇದಕ್ಕೆ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಸಹ ನಾವು ಪಾಯಸಕ್ಕೆ ಹಾಕೋಬೇಕಾಗತ್ತೆ. ಯಾವಾಗಲೂ ಮನೇಲಿ ನಾನ್ ವೆಜ್ ನಾನ್ ವೆಜ್ ಅಂತ ತಿಂದು ತಿಂದು ಬೋರ್ ಆಗಿರೋರಿಗೆ ಈ ಥರ ಒಂದು ಅಪರೂಪದ ತಿಂಡಿಗಳನ್ನ ಮಾಡಿಕೊಟ್ರೆ ಖುಷಿ ಆಗುತ್ತೆ. ಹಾಗೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಮಾಡ್ದಂಗೆ ಅನಿಸುತ್ತೆ. ನೋಡಿ, ಈ ಥರ ತಿರುಗಿಸ್ಕೊಂಡ್ರೆ ನಮ್ಮ ಕಾಯಿ ಹಾಲಿನ ಪಾಯಸ ರೆಡಿ ಆಗುತ್ತೆ. ಅದನ್ನು ಈ ಥರ ಒತ್ತು ಶಾವಿಗೆ ಜೊತೆ ಹಾಕ್ಕೊಂಡು ತಿಂದರೆ ಸಕ್ಕತ್ತಾಗಿರುತ್ತೆ. ನಿಮಗೆಲ್ರಿಗೂ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಹಾಗೇ ನೋಡ್ತಾ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒತ್ತು ಶಾವಿಗೆ ರೆಸಿಪಿನ ನಾನು ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೀವು ಬೇಕಿದ್ದರೆ ಚೆಕ್ ಮಾಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ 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 thanks. ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.